ಹಲೋ ಹಾಯ್ ಎಂಚೊಲ್ಲಾರ ಮಾತ ಇನ್ನೇನು ಎಡ್ಡೆ ಅಂದ ತೊಟ್ಟಿಗೆ ಬೈದೆ ಒಂಜಿ ಮರ್ದದ ನಮ್ಮ ಕುಜಲ್ ಬೊಲ್ದಾಪನೇಕ್ ಹ್ಯಾನ್ ಹೇರ್ ಡೈ ಮಂತೊಂದುಲ್ಲೆ ತುಲೆ ಒಂಜಿ. ಮಸ್ತ್ ಎಡ್ಡೆ ಆಪುಂಡು ಹೇರ್ ಡೈ. ದಾಯೆ ಪಂಡ ಏತ್ ಕುಜಲ್ ಒಂದಿತ್ತನಲ್ಲ ಬೊಲ್ದಿತ್ತನಲ್ಲ ನೆನ್ ಪಾಡ್ನಾಗ ಕಪ್ಪ ಆಪುಂಡು ತುಲೆಂದು. ನಮಕ್ ಅಂಗಡಿದ ಕಂತದ ಮನ್ಪುನಕ್ ಒಂದು ಅಂಗಡಿದ ಕಂತನ ಪೂರ ಮಂತಿನಕ್ ಕೆಮಿಕಲ್ ಪೂರ ಜಾಸ್ತಿ ಇಪ್ಪುನು. ನಮ್ಮ ಇಲ್ಲಲ್ಲೇ ಹೇರ್ ಡೈ ಮನ್ಪುಗ ತೂಕಂದಿಕ್ ಪೂರ ದಾದ ಪೂರ ಬೋರ್ಡು ಬಂದು. ಇಂದು ಮಸ್ತ್ ಜನ ಕನ್ನಡದಕ್ಲೆ ಮಸ್ತ್ ಜನ ಅನ್ಪೆ ನಿಕ್ಲೆನ ಭಾಷೆ ನಿಕ್ಲೆಗ್ ಅರ್ಥ ಆಪುಜಿ ಪಾತೆರ್ನ ಎಂಚಿನ ಬಂದೆ. ಕನ್ನಡ ಎಲ್ಲ ಪನ್ಪೆ. ನಾನೀಗ ಇದು ಮಾಡೋದು ಹೇರ್ ಡೈ ಮಾಡೋದು. ಇದಕ್ಕೆ ನಾನು ತಗೊಂಡಿರೋದು, ನಾವು ಎಂತ ತುಳುವಿನಲ್ಲಿ ಒಗ್ಗರಣೆ ತಪ್ಪು ಅಂತ ಹೇಳ್ತೀವಿ, ಬೇಸೊಪ್ಪು ಅಂತ ಹೇಳ್ತೀವಿ. ಇದು ಬೇವಿನ ಸೊಪ್ಪು. ನಾವು ಐಕ್ ದೆಕ್ಕಿಂಜ ಇದು ಒಗ್ಗರಣೆ ಹಾಕ್ತೀವಲ್ಲ ಅದು. ಮತ್ತು ಅದಕ್ಕೆ ನಾವು ಮತ್ತು ಇದು ನಾವು ತುಳುವಿನಲ್ಲಿ ಇದು ಕಡೆಂಜಿ ಅಂತ ಹೇಳ್ತೇವೆ ಅಂತ, ಇದಕ್ಕೆ ಕಡೆಂಜಿ ಅಂತ. ನೋಡಿ, ಕಪ್ಪು ಜೀರಿಗೆ, ಕಪ್ಪು ಜೀರಿಗೆ. ನಮ್ಮೂರಲ್ಲೆಲ್ಲ ಇದಕ್ಕೆ ಕಡೆಂಜಿ ಅಂತ ಹೇಳ್ತೀವಿ. ಮತ್ತು ಅದಕ್ಕೆ ನಾವು ಒಂದಿಷ್ಟು ಕಡೆಂಜಿ ತಗೊಳ್ಳುವ, ಕಡೆಂಜಿ. ಮತ್ತು ಅದಕ್ಕೆ ನಾವು ಮೆಂತೆ, ಮೆಂತೆಕಾಳು, ಮೆಂತೆಕಾಳು ಅದನ್ನು ಸಹ ಮೆಂತೆಕಾಳು ಎಲ್ಲರಿಗೂ ಗೊತ್ತಿರ್ಬೋದು, ಕೂದಲಿಗೆ ಒಳ್ಳೆಯದಂತ ಮೆಂತೆಕಾಳು. ಮೆಂತೆಕಾಳು ಹಾಕ್ತಿದ್ದೇನೆ. ಅದಕ್ಕೆ ಇಷ್ಟೊಂದು ಸಾಸಿವೆ, ಸಾಸಿವೆ ಹಾಕ್ತಿದ್ದೇನೆ ನೋಡಿ. ಈಗ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡುವ ಸ್ವಲ್ಪ. ಈಗ ನೋಡಿ, ಕಬ್ಬಿನ ಬನಲೆ. ಇದು ಕಬ್ಬಿನ ಬನಲೆ ತುಂಬ ಒಳ್ಳೆಯದು. ಕಬ್ಬಿನ ಬನದಲ್ಲಿ ಬನಲೆದಲ್ಲಿ ಮಾಡಿದರೆ, ನಮ್ಮದು ಕನ್ನಡ ಸ್ವಲ್ಪ ಹಾಗೆ ಆಯ್ತಾ, ಮಿಸ್ಟೇಕ್ ಆಗ್ತದೆ. ಕಬ್ಬಿನ ಹಾಂ ಕಬ್ಬಿಣದ ಬನಲೆ ಇದು ನೋಡಿ, ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ನಾವೀಗ ಹುಡಿ ಮಾಡಿಕೊಂಡ ಅಷ್ಟು ಇದನ್ನು ಇಲ್ಲಿಗೆ ಇದಕ್ಕೆ ಹಾಕೋಣ. ಯಾರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೊಂದು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಈಗ ಸರಿ ಇದನ್ನು ಹುರಿದುಕೊಳ್ಳೋಣ. ನಾವು ಮನೆಯಲ್ಲಿ ತುಳು ತುಳು ಮಾತಾಡೋದು, ತುಳು ಮಾತಾಡಿ ಕನ್ನಡ ಮಾತಾಡುವಾಗ ಸ್ವಲ್ಪ ನಮ್ಮದು ತುಳು ಸಹ ಮಿಕ್ಸ್ ಆಗ್ತದೆ ಕನ್ನಡದಲ್ಲಿ. ಇದನ್ನು ಸರಿ ಹುರಿದುಕೊಳ್ಳೋಣ. ಈಗ ನೋಡಿ, ಇದು ಹಸಿರು ಹಸಿರುಂಟು ನೋಡಲಿಕ್ಕೆ. ಇದು ಕಲರ್ ಚೇಂಜ್ ಆಗಿ ಕಪ್ಪಾಗಿ ಬರಬೇಕು, ಅಷ್ಟು ಹುರಿದುಕೊಳ್ಬೇಕು ಇದನ್ನು ನಾವು. ಈಗ ನೋಡಿ, ಕಪ್ಪಾಗ್ತಾ ಬಂತು.
ಕಲ್ಲರ್ ಹೀಗೆ ಆಗ್ತಾ ಬರಬೇಕು, ಕಪ್ಪು ಕಪ್ಪು ಕಪ್ಪು. ಒಂದು ತೂಯರ ಪೋಣ ಮಸ್ತ್ ಎಡ್ಡೆ ತರೆಕ್. ನಮಕ್ ಡೈ ಮನ್ಪುನಕ್ಲೆ ಕೆಲವರಿಗೆ ಆಪುಜಿ, ಎಲರ್ಜಿ ಪೂರ ಆಪುನಕ್ಲೆ ಮಸ್ತ್ ಜನ ಉಲ್ಲೆರ್ ಎಲರ್ಜಿ ಎಂಕ್ಲೆಗ್ ಆಪುನೇ ಇಜ್ಜಿ ಪಂಡದು ಕುಜಲ್ ಕುಜಲ್ಗ್ ಮಾತ ಬೊರ್ಚಿ ನಮ್ಮನೆಲ್ಲೇರು. ನಂದು ಅಮ್ಮ ಸಹ ಇದ್ದಾರೆ ಹೀಗೆ, ಅವರಿಗೆ ಎಲರ್ಜಿ ತಲೆ ಕೂದಲಿಗೆ ಯಾವ ಡೈ ಸಹ ಹಾಕಿದ್ರು ಅವರಿಗೆ ಆಗಲ್ಲ. ಯಾಂದೇನು ಚೂರು ಚೂರು ಕನ್ನಡ ಎಟ್ಲ ಪನ್ಪೆ ದಾಯೆ ಪಂಡ ಕೆಲವರು ಮಸ್ತ್ ಜನ ನಿಮ್ದು ಅರ್ಥ ಆಗಲ್ಲ ಅಂಚ ಪೂರ ಪನ್ಪೇರು ತುಳು. ಕೆಲವರು ಮಸ್ತ್ ಜನ ಕನ್ನಡದಕ್ಲೆ ತುಳು ಅರ್ಥ ಆಪುಜಿ, ಅಕ್ಲೆಗ್ ಚೂರು ಚೂರು ಕನ್ನಡ ಎಟ್ಲ ಗೊತ್ತಾವಡ್ ಪಂಡದು ಮಂತೊಂದುಲ್ಲೆ. ತೋಲಿ ಮಸ್ತ್ ಫುಲ್ಲು ಕಲ್ಲರ್ ಪೂರ ಎಂಚ ಬರ್ತದೆ ನಂದು ಥರ. ನೈನ್ ನಮ್ಮ ಪೊತ್ತುನೆರ್ದ್ ಬೊಕ್ಕ ಕುಡ ಮಿಕ್ಸಿ ಜಾರ್ ಪಾಡ್ದೇನು ಫುಲ್ಲು ಪೊಡಿ ಮನ್ಪೊಡು. ಫುಲ್ಲು ಪೊಡಿ ಮಂತೆ ಅನಿತ್ತೆ ಐನೆ ಪೊತ್ತುದು ಸರಿ. ನೋಡಿ, ಇದು ಮಿಕ್ಸಿ ಜಾರಿಗೆ ಹಾಕಿ ಪುನಃ ನಾನು ಪುಡಿ ಮಾಡಿದ್ದೀನಿ.
ಸಣ್ಣಗೆ ಆಗ್ಬೇಕು.
ಇದಕ್ಕೆ ಏನಾದರೂ ನಮ್ಮದು ಏನಾದರೂ ಇದಕ್ಕೆ ಇನ್ನು ಒಂದು ಸಣ್ಣ ಡಬ್ಬದಲ್ಲಿ ಇದು ಹಾಕಿಬಿಡಿ.
ಹಾಕಬೇಕು.
ಸ್ವಲ್ಪ ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ಬೇಕಾಗುವ ಮಾತ್ರ ತಕೊಂಡು ತಲೆಗೆ ಹಾಕಬೇಕು,
ತಲೆಗೆ ತಲೆಗೆ ಹಚ್ಚಬೇಕು.
ತಲೆಗೆ ಹಚ್ಚಬೇಕು, ಹಾಕೋಬೇಕು, ಹಚ್ಚಬೇಕು. ಇದಕ್ಕೆ ನಾವು ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿ ಮಿಕ್ಸ್ ಮಾಡುವ.
ನೀಲಿ ನೀಲಿ ಆಯ್ತಾ?
ನೋಡಿ, ಹೇರ್ ಡೈ ರೆಡಿ ಆಯ್ತು ಇದು. ಈಗ ನಾನು ನನ್ನ ಅಮ್ಮನ ತಲೆಗೆ ಹಚ್ಚಿದ್ದೀನಿ ನೋಡಿ. ನನ್ನ ಅಮ್ಮನ ತಲೆಗೆ ಹಚ್ಚಿ ತೋರಿಸ್ತೀನಿ ನಾನು ಹೇಗೆ ಬರುತ್ತೆ ಅಂತ. ಈಗ ನೋಡುವ, ನೀರಿಗೆ ಹಚ್ಚಿ ನೋಡಿ. ಒಂದು ದಾಲ ಆಪುಜಮ್ಮ, ಒಂದು ಒಂದು ಹತ್ತು ಇಂಚಿನ ಹಾಂ ಇರ್ನ ಅಂಗಡ್ದ ಡೈ ಹತ್ತು.
ಎಂಜಿನ?
ಹಾಂ, ಇದೆಂತ? ಹಾಂ, ಇದು ಕಪ್ಪಾಪುನು ಇದು.
ಮೀನು ಅಡ್ಚ ಮೀಂಡ ಕಪ್ಪ ಪೂಜ ಮೀಂಡ
ಅವು ಬೊಕ್ಕ ವಿಷಯ ಅಮ್ಮ.
ಹಾಂ, ಅವು ಬೊಕ್ಕ ದಿಸೆ ಕಪ್ಪಾಪುನಲ್ಲ ಬೊಲ್ದ
ದಾಯ ಕುಂಟುಗು ಬೂರ್ನು ಪೂರ ಏ.
ಬೊಲ್ದಾಪುನಲ್ಲ ಬೊಲ್ದಾಪುನಲ್ಲ.
ವಾ.
ಸಣ್ಣ ಆತುಜ.
ಹ್ಞೂ
ಹಾ ಮಳೆ ಕಾಕೇನ ಕಮ್ಮಿ ಅಲ್ಲ.
ಸಣ್ಣ
ಕಮ್ಮಿ ಸೋತಿದ್ದೆ.
ಓ ನೀರು ಬೂರು ಪೂರ ಬೂರು ಕುಂಟುಗು
ಚೂರು ದಪ್ಪ
ತೆಗೆಂಜ ಸರ್ತ ಅನ್ಪ್ಲೆ ಮಂಡೆ ಅವು
ಕುಂಟುಗು ಬೂರುಂಡು.
ದಪ್ಪು ಆತನೆ.
ಕುಸ್ಕುನೆ ಕಣೆ.
ಅವು ಪೋಪು ನಮ್ಮ.
ಮುಟ್ಟುರ್ಗ ಜಪ್ಪುನ ಜುರ್ಬೇನೆ.
ಬಂದನ್ ಬಂದನ್.
ಜಾ.
ನಾನೀಗ ಡೈ ಮಾಡಿದ್ದನ್ನು ನೋಡಿದ್ದೀರಲ್ಲ, ಅದೆಲ್ಲ ಸುಳ್ಳಾಯ್ತಾ? ನಾನು ಸಹ ಟ್ರೈ ಮಾಡಿದ್ದದು ಹೇಗೆ ಬರುತ್ತೆ ಅಂತ ನೋಡುವ ಅಂತ. ಎಂಥ ಜನುಮದಲ್ಲಿ ಬರಲ್ಲ ನಿಮಗೆ ಬಿಳಿ ಕೂದಲು, ಹೋಗುವುದಿಲ್ಲ ನಿಮ್ಮದು, ಒಂದು ತಿಂಗಳು ತಲೆಗೆ ಹಚ್ಚಿದ್ರೆ ಹೋಗಲ್ಲ ಅಂತ ಹೇಳ್ತಾರೆ. ಎಲ್ಲ ಸುಳ್ಳು, ಯಾವುದು ಸತ್ಯ ಅಲ್ಲ ಅದು. ಒಂದು ತಿಂಗಳಲ್ಲ, ಆವಾಗಲೂ ಹೋಗ್ತದೆ. ನಾವು ನೀರಿಗೆ ಅದು ಯಾರು ಸಹ ನಾವು ಸಹ ಎಣ್ಣೆ ಹಾಕಿ ಇದು ಮಾಡಿದ್ರೆ ನೀರಿಗೆ ಹೋಗಲ್ಲ. ಹಾಗೆ ಅದನ್ನು ತೋರಿಸ್ತಾರೆ ಅಷ್ಟೇ ವಿಡಿಯೋದಲ್ಲಿ, ಎಣ್ಣೆ ಹಾಕಿ ನೋಡಿ ಇದು ಜೀವನ ಪರ್ಯಂತ ಹೋಗಲ್ಲ, ನಿಮ್ಮದು ತಲೆ ನಿಮಗೆ ಬಿಳಿ ಕೂದಲೇ ಬರಲ್ಲ, ಹಾಗೆ ಹೀಗೆಲ್ಲ ಅಂತ. ಸುಳ್ಳದೆಲ್ಲ. ಯಾಲಂಚನೆ ನಾನು ತೂದೆ ವೀಡಿಯೋ ಮಂತೀನಿ ಅವೇ ಇದೇನಂಜಿ ಅವೇನ ತುಳುಲ ಕನ್ನಡ ಮಿಕ್ಸ್, ಕೆಲವರಿಗೆ ಅರ್ಥ ಅನ್ನಕ್ಲಿಗೆ ಕನ್ನಡ. ತೂದೆ ಮಂತೀನಿ ಪೊಕ್ಕಡೆ ಅವು ದಾಲಜ್ಜಿ ಅಲ್ಲ ತುಳು ತಕ್ಲೆ ಕನ್ನಡ ಪೂರೆಗ್ಲ ಅರ್ಥ ಆಪುಂಡು, ಪೂರೆಗ್ಲ ಗೊತ್ತುಂಡು. ಇಲ್ಲಿ ಜೋಕ್ಲೆದು ಮಲ್ಲಕ್ಲೆಲ್ಲ ಗೊತ್ತುಂಡು ಕನ್ನಡ. ತುಳು ಬೊಕ್ಕಲ ತುಳುಟೊಂಜಿ ಪಂಡಿನಿ ಪೊಕ್ಕಡೆ ಪೂರ. ಹಾಂ ಬೊಲ್ದು ಕುಜಲ್ ನೇತ ನೇನು ಯಾನ್ಲಂಚನೆ ನೇನು ತೂದೆ ತೂಕೋರ ಟ್ರೈ ಮನ್ಪುಕ ಪಂಡದ ಮಂತನೆ ಪೊಕ್ಕಡೆ ಬೊಲ್ದು ಇರೆಗ್ ಕಪ್ಪು ಕುಜಲ್ ಉಂದು ಆಪುಜಿ. ನಮ್ಮ ಮೀನಾಗನೆ ಪೋಪುಂಡು, ನಮ್ಮ ಮೀನಾಗನೆ ಪೋಪುಂಡು ಅವು ಕುಜಲ್. ನಮಕೊಂದು ತರೆಕ್ ಪಾಡ್ದು ಒಂಜಿ ಪೊತ್ತನೆ ಕೈಂದೆಕ್ಕನಗನೆ ಪೋಪುನವು ಕಪ್ಪು. ಪೊಕ್ಕಡೆ ಅನ್ಪುಣೆ ಅಂಚ ಪೂರ ಮಂತ್ ಡೈ ಮನ್ಪ್ಲೆ ಇಂಚ ಮನ್ಪ್ಲೆ ಡೈ ಮನ್ಪ್ಲೆ ಪಂಡದು ಪೋಪುಂಡು ಅನ್ನದು ಪೋಪುಜಿ ಅಂಚೆ ಇಂಚ ಪಂಡದು ದಾಲೆಜ್ಜಿ. ನಮ್ಮ ಅಂಗಡ್ದ ಕಂತರು ಮನ್ಪುನಂದು ಕರೆಕ್ಟ್ ಕೆಮಿಕಲ್ ಅಂತ ಪನ್ಪೇರು. ನಮ್ಮ ಡೈ ಪಾಡ್ನ ಕೆಮಿಕಲ್ ಆಂಡಲ ಅವು ಪೋಪುಜಿ, ಕೆಮಿಕಲ್ ಆಂಡಲ ಆಂಡಂದು ನಮ್ಮ ಇಂಚ ಮನ್ಪುನ ಪೂರ ನ್ಯಾಚುರಲ್ ಅವು ಇಂಚ ಇಂಚ ಪನ್ಪೇರು ಪೊಕ್ಕಡೆವು ಪೋಪುಜಿ. ಬೆಸ್ಟ್ ತೂಯರ ಪೋಂಡ ಮದ್ರೆಂಗಿ, ಮದ್ರೆಂಗಿ ಪಾಡ್ಯಾರ್ನ ಬೊಲ್ದು ಕುಜಲ್ ಒಂಚೂರು ಈ ಫುಲ್ಲು ಬೊಲ್ದಾಯಿನಕ್ಲೆ ಕೆಂಪಾಪುನು, ಆಂಡ ಕಪ್ಪು ದೊಟ್ಟಿಗೆ ಒಂಜೊಂಜಿ ಬೊಲ್ದಾಯಿನಕ್ಲೆಗ್ ಮದ್ರೆಂಗಿ ಬೆಸ್ಟ್. ಮದ್ರೆಂಗಿ ಪಾಡ್ಲೆ ಅವು ಬುಡ್ದು ಅವು ಡೈ ಇಂದು ಡೈ ಇಂದು ಪೂರ ಪೊಕ್ಕಡೆ ಓಲ ಪೂರ ಪೊಕ್ಕಡೆ ಮಂತನ ಇತ್ತೆ ತುಲಿ ಆ ಮಂತನ ಎಂಚ ಅಮ್ಮ ಪಾಡಿಯೆ ಆಂಡಲ ಪೊಕ್ಕಡೆ ತಾರ ಮೀಯೊಟ್ಟಿಗೆ ಪೋಪುನವು, ಮೀಯೊಟ್ಟಿಗೆ ಪೋಪುನು. ಎಂಕ್ಲಂಚ ಒಂಜಿ ಎಲ್ಲಿಯ ವೀಡಿಯೋ ತೂಕ ಟ್ರೈ ಮನ್ಪುಗ ಪಂಡದ ಯಾನೊಂಜಿ ಇಂದು ಮಂತಿನಿ ಆತೆ. ಓಕೆ ಬಾಯ್, ನೆಕ್ಸ್ಟ್ ವಿಡಿಯೋ ತೂಕ.